ನನಗೆ ಬೈತಾರೆ ಇವಾಗ ಡೈರೆಕ್ಟರ್ ಸರ್, ಇದನ್ನೆಲ್ಲ ಲೀಕ್ ಮಾಡಿದೆ ನಿನ್ನಿಂದಾನೆ ಅಂತ ಕಾರಣ.
ನಾನೇ ಲೀಕ್ ಮಾಡಿ ನೀವು ಹ್ಞೂ ಅಂದಿದ್ದು ನಾನೇ.
ಹೌದು.
ನಮ್ಮ ಸೆಕೆಂಡ್ ಲೀಡ್ ನಿಖಿಲ್ ಅಂತ, ಡಬ್ ಸ್ಟಾರ್ ಫೇಮಸ್. ಸೊ ಇವರೇ ನಮ್ಮ Nikil gowda ಅಂತ ಇವತ್ತಿನ Anchor. ಸೊ ನಿಮ್ಮ ಪಾತ್ರದ ಬಗ್ಗೆ ಇಂಟ್ರೊಡಕ್ಷನ್ ಹೇಳಿ.
ನನ್ನ ಪಾತ್ರ ಬಂದ್ಬಿಟ್ಟು ಮಿಷಿನ್ ಮಂಜ ಅಂತ ಪಾತ್ರನ ಮಾಡಿದ್ದೀನಿ.
Rann of Kutch sir anchor ಯಾರು ಸರ್?
ಹಾ ಹಾ
ಇವರೇ ಸೈಲೆಂಟ್ ಸರ್,
Anchor ಫೋನ್ ಏನ್ ಸರ್
ಇಲ್ಲ ಆಕ್ಚುಲಿ ಇಲ್ಲ, ಇನ್ನೊಂದು ಸಿನಿಮಾದಿತ್ತು Anchor ಮಾಡಕ್ಕೆ ಟೈಮಿಂಗ್ಸ್.
Anchor silent ಇಟ್ಟಿಲ್ವಲ್ಲ ಸರ್ ಫೋನ್ನ? ಓ ಅದ್ರದಾ? ಓಕೆ, ಅವ್ರಿಗೆ ಹೇಳ್ಬಿಡಿ ಬರಕ್ಕಾಗಲ್ಲ ಇವತ್ತು ಅಂತ.
ಇಲ್ಲ, ನಮ್ಮ ಇದಾರೆ ಮ್ಯಾನೇಜರ್ ಇದ್ದಾರೆ, ಅವ್ರು ಹೇಳ್ತಾರೆ.
ಆದ್ರೂ ನಿಮ್ಗೆ ಫೋನ್ ಮಾಡ್ತಾರಲ್ಲ.
ಇಲ್ಲ, ಇದು ಅವ್ರಿಗೆ ಫಾರ್ವರ್ಡ್ ಆಗುತ್ತೆ.
ನೋಡಿದ ಕೂಡಲೇ ಜೀವವು ಹೋಗಿದೆ, ನೋಡುತ್ತಾ ನೋಡುತ್ತಾ ಜೀವವು ಬಂದಿದೆ.
ನಿಮಗೆ ಬೈದಷ್ಟು ನಾವು ಬೈಸ್ಕೊಂಡಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಚಿತ್ರದಲ್ಲಿ ತುಂಬ ಇದು ಕಟ್ಟು
ಬೇಡ ಬೇಕು ನೀನೇ ಮಾತು ಮುಂಚೆ ಟಿಫನ್ ಏನ್ ಬ್ರೋ ಮಸಾಲೆ ದೋಸೆ ಕಣ, ಟಿಫನ್ ಏನ್ ಬ್ರೋ ಮಸಾಲೆ ದೋಸೆ ಕಣ.
ಸಿ ಮಸಾಲೆ ದೋಸೆ. ಓ ಇವತ್ತು ಅಷ್ಟೇ ಪೇಪರ್ ಮಸಾಲೆ ದೋಸೆನೆ ತಿಂದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Nikil gowda. ನೀವು ನೋಡ್ತಿದ್ದೀರಾ filmibeat Kannada. ಸೊ ನಮ್ ಜೊತೆ ಇದ್ದಾರೆ Just Pass ಚಿತ್ರತಂಡದವರು. ನಾನು ಒಂದು ಒಳ್ಳೆಯ ಪ್ರಮುಖ ಪಾತ್ರವನ್ನ ಮಾಡಿದ್ದೀನಿ, one of the lead second hero ಅಂತಾನೆ ಹೇಳ್ಬೋದು. ಸೊ ಬನ್ನಿ, ನಮ್ಮ ಜೊತೆ ಚಿತ್ರತಂಡಗಳಿದ್ದಾರೆ, ಎಲ್ಲರೂ ಹಾಯ್ ಹೇಳ್ರಿ ಕ್ಯಾಮ್ರಾಗೆ.
ಹಾಯ್
ಓಕೆ, ಈಗ ನಮ್ ಜೊತೆ ಇದ್ದಾರೆ Just Pass ಚಿತ್ರದ ನಾಯಕರಾದಂತಹ ಶ್ರೀ ಮಹಾದೇವರು. ಶ್ರೀ ಮಹಾದೇವರೇ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ಹೇಳಿ, ನಿಮ್ಮ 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 ಪಾತ್ರದ ಬಗ್ಗೆ ಇಂಟ್ರಡಕ್ಷನ್ ಕೊಡಿ.
ನನ್ನ ಪಾತ್ರದ ಹೆಸರು ಅರ್ಜುನ್ ಅಂತ. ಇದರಲ್ಲಿ ನಾನೊಬ್ಬ Just Pass ಹುಡುಗ.
ಇಂಟ್ರಡಕ್ಷನ್
ಮುಗೀತು. ನೆಕ್ಸ್ಟ್ ನೀವ್ ಹೇಳಿ. ನಮ್ಮ ಜೊತೆ ಇದ್ದಾರೆ ಪ್ರಣತಿ ಅವರು. ಪ್ರಣತಿ ಅವರೇ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಇವರು ಕೂಡ ನಾಯಕ ನಟಿಯಾಗಿ ನಾಯಕಿ ನಟಿಯಾಗಿ ಪಾತ್ರವನ್ನ ಮಾಡಿದ್ದಾರೆ.
Nikhil, thank you so much, ಇಂಥ ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ ನನ್ನ ಬಗ್ಗೆ ಫಸ್ಟ್ ಟೈಮ್. ಸೊ ನನ್ನ ಪಾತ್ರದ ಹೆಸರು ಅಕ್ಷರ ಅಂತ. ಅಕ್ಷರ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಂತಿದ್ದೀನಿ. ಬೇಸಿಕಲಿ ನಾನು ಫುಲ್ ಟಾಕಿಟಿವ್, ಬಟ್ ಈ ಚಿತ್ರದಲ್ಲಿ ಮಾಡಿರೋ ಪಾತ್ರ ನಾನು ತುಂಬಾ ಸಾಫ್ಟ್ ಸ್ಪೋಕನ್, ಆ ಥರ ಒಂದು ಪಾತ್ರದಲ್ಲಿ ಕಾಣಿಸ್ಕೊತೀನಿ.
ನೀವು ತುಂಬಾ ಸಾಫ್ಟು, ಗುಲಾಬ್ ಜಾಮೂನ್ ತರ.
ಹೌದು, ಸಿಕ್ಕಾಬಡೆ.
ಓಕೆ, ನಮ್ ಜೊತೆ ಇದ್ದಾರೆ ಕಣ್ಣಪ್ಪ ಅಂತ. ನಿಜವಾಗ್ಲೂ ಹೇಳ್ತೀನಿ, ರಿಯಲ್ ಎಸ್ಟೇಟ್ ಬಂದ್ಬಿಟ್ಟು ರವಿ ತೇಜ ಅಂತ, one of the most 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 ಒಳ್ಳೆ ಅದ್ಭುತವಾದಂತ ನಟರಿದ್ದಾರೆ, ಕೋ ಆರ್ಟಿಸ್ಟು ರವಿ ತೇಜ ಅವರು.
ರಿಯಲ್ ಹೆಸರು ಹೇಳು,
ಹೇಳಿ ರವಿ ತೇಜ ಅವರು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ರವಿತೇಜ. ನಾನು ಕಣ್ಣಪ್ಪನ ಪಾತ್ರ ಮಾಡಿದ್ದೀನಿ. ಬೇಡ್ರ ಕಣ್ಣಪ್ಪ ಅಲ್ಲ, normal Kannappa,
Latest Kannappa.
And
latest.
ಹೇಳ, ಅವನು ಮಾತಾಡ್ಸೋ,
ಇಂಟ್ರಡಕ್ಷನ್ ಕೊಡು.
ನಮ್ ಜೊತೆ ಇದ್ದಾರೆ ವಿಶ್ವಾಸ್.
ಅವನು ಹೇಳ.
ಇವ್ರದ್ದು ಮನಸ್ಸು ಹಾಗೂ ಹೃದಯ ತುಂಬಾ ಮೃದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರೆ. ಅವ್ರದ್ದು ಇವ್ರದ್ದು ಮೂರ್ತಿನೂ ದೊಡ್ಡದು, ಕೀರ್ತಿನೂ ದೊಡ್ಡದು. ಸೊ ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ
ಅವ್ರನ್ನೆಲ್ಲ ಕಿತ್ಕೊಂಡು ನಾನೇ ಮಡಿಕೊಂಡು ನಾನು ದೊಡ್ಡದು ಮಾಡ್ಕೊಂಡೆ.
ಹೇಳಿ.
ಹಾಂ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಶ್ವಾಸ್ ಅಂತ. ನಾನು ಇಲ್ಲಿ ಒಂದು hero friend, lead comedian, second ಹೀರೋಗಿಂತ ಹೆಚ್ಚೆ ಲೀಡ್ ಕಾಮಿಡಿಯನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಗ್ರಂಥನಾಥ ಅಂತ ಕ್ಯಾರೆಕ್ಟರ್ ನೇಮ್.
ಸೊ ನಮ್ ಜೊತೆ ಇದ್ದಾರೆ Nikil gowda ಅವರು, the very good talented Nikhil Gowda ಅವರು ಇದ್ದಾರೆ.
ಯಾರವರು ಯಾರವರು
ನಾನ್ ನಾನ್ ನಾನೇ ಹೇಳ್ತೀನಿ ನಿಮಗ್, ನಾನು ಇಂಟ್ರೊಡಕ್ಷನ್ ಕೊಡ್ತೀನಿ.
ರೆಡಿ ಮಾಡ್ಕೊಂಡ
ಅವನು ಕೊಟ್ಕೊಂಡ ಮೂರ್ ಮೂರ್ ಸಲ ಕೊಟ್ಕೊಂಡ ಅವನ ಇಂಟ್ರಡಕ್ಷನ್.
ಇಲ್ಲ ಇರಿ ಪಾಪ.
ಅವನು
ಹೇಳಿ.
ಓಕೆ, ಇವಾಗ ನಮ್ಮ ಪಾತ್ರದ ಬಗ್ಗೆ ಎಕ್ಸ್ಪ್ಲನೇಷನ್ ಆಯ್ತು. ಇವಾಗ ನಮ್ ಜೊತೆ ಇದ್ದಾರೆ ನಮ್ಮ ಸೆಕೆಂಡ್ ಲೀಡ್ ನಿಖಿಲ್ ಅಂತ, ಡಬ್ ಸ್ಟಾರು ಫೇಮಸ್. ಸೊ ಇವರೇ ನಮ್ಮ Nikil gowda ಅಂತ ಇವತ್ತಿನ Anchor. ಸೊ ನಿಮ್ಮ ಪಾತ್ರದ ಬಗ್ಗೆ ಇಂಟ್ರೊಡಕ್ಷನ್ ಹೇಳಿ.
ನನ್ನ ಪಾತ್ರ ಬಂದ್ಬಿಟ್ಟು ಮಿಷಿನ್ ಮಂಜ ಅಂತ ಪಾತ್ರನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮಿಷನ್ ಪಾಸ್ ಮಾಡಿದ್ದೀನಿ, ಮಿಷನ್ ಫೇಲ್ ಆಗಿಲ್ಲ. ಆ, ತುಂಬಾ ಚೆನ್ನಾಗಿತ್ತು ಪಾತ್ರ. ಸೊ ಸೆಕೆಂಡ್ ಮೇನ್ ಲೀಡ್ ಅಂತಾನೆ ಹೇಳ್ಬೋದು.
Main lead actually actually main lead main lead
Second ಅಲ್ಲ, main lead.
main ಲೀಡೇ ಇವರು.
Main lead.
ಎಲ್ಲ ನಾವೆಲ್ಲ ಸೆಕೆಂಡ್, ನಾವೆಲ್ಲ ಕೋ ಆರ್ಟಿಸ್ಟ್.
ನಾವೆಲ್ಲ ಕೋ ಆರ್ಟಿಸ್ಟ್ಗಳು, ಅವ್ರ ಮೇನ್ ಲೀಡ್.
ಥಿಯೇಟ್ರಿಂದ ಆಚೆ
ಹಾ, ಒಂದು ಫ್ರೆಂಡ್ ಪಾತ್ರ ಮಾಡಿದೀವಿ ನಾವು,
ಓಕೆ, ಈಗ
ಹೌದು.
ಆ, ಶ್ರೀ ಸರ್, ಈಗ ನಿಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ಎಲ್ಲೆಲ್ಲಿ ಶೂಟಿಂಗ್ಗಳು ಆದವು ಸರ್?
ಖುಷಿ ಆಗಿದೆ.
ಎಲ್ಲೆಲ್ಲಿ ಹೋಗಿದ್ರಿ ನೀವು? ಯಾವ್ಯಾವ ಜಾಗಕ್ಕೆ ಹೋಗಿ ಶೂಟಿಂಗ್ಗಳನ್ನ ಮಾಡಿದ್ರಿ?
ಓ, ನೀವು ಆ ಥರ Anchor ಟಿಪಿಕಲ್ ಸರ್.
ಹ್ಮ್
ಎಲ್ಲೆಲ್ಲಿ ಅಂದ್ರೆ ಸರ್, ಇದು ಮೈಸೂರಲ್ಲಿ ಪ್ರಮುಖವಾದಂತಹ ಶೂಟಿಂಗ್ ನಡೆದಿರೋದು ಮೈಸೂರಲ್ಲಿ, ಹೆಚ್ಚಿನ ಭಾಗದ ಶೂಟಿಂಗು ಮೈಸೂರಲ್ಲಿ.
ಓಕೆ.
ಎಲ್ಲಿ ಅಂದ್ರೆ ಹಾರ್ಡ್ವಿಕ್ ಸ್ಕೂಲ್. ಅದು ಒಂದು ನೂರು ವರ್ಷ ನೂರ ಇಪ್ಪತ್ತು ವರ್ಷದ ಹಳೆ ಸ್ಕೂಲ್ ಅದು.
ಓ ಓಕೆ.
ಆ ಸ್ಕೂಲಲ್ಲಿ ಶೂಟಿಂಗ್ ಮಾಡಿದ್ವಿ. ಒಂದು ಲಿಜೆಂಡ್ರಿ ಸ್ಕೂಲಲ್ಲಿ ಶೂಟ್ ಮಾಡಿರೋ ಒಂದು ಲಿಜೆಂಡ್ರಿ ಸಿನಿಮಾ ಆಯ್ತಾ.
ಹಾ ಹಾ ಹಾ
ಆಮೇಲೆ ನಾಗರಹೊಳೆ ಅಲ್ಲೆಲ್ಲ ಶೂಟ್ ಮಾಡಿದ್ವಿ.
ಓಕೆ.
ಅದ್ ಬಿಟ್ರೆ ಗುಜರಾತಲ್ಲಿ ಶೂಟ್ ಮಾಡಿದ್ವಿ, Rann of Kutch.
ಹಾ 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 ಹಾ
Sir anchor ಯಾರು ಸರ್? ಇವರೇ ಸೈಲೆಂಟ್ ಸರ್,
Anchor ಏನ್ ಸರ್
ಇಲ್ಲ, ಆಕ್ಚುಲಿ ಇಲ್ಲ, ಇನ್ನೊಂದ್ ಸಿನಿಮಾದಿತ್ತು Anchor ಮಾಡಕ್ಕೆ, ಟೈಮಿಂಗ್ಸ್.
ಆಂಕರ್ ಸೈಲೆಂಟ್ ಇಟ್ಟಿಲ್ವಲ್ಲ ಸರ್ ಫೋನ್ನ? ಓ ಅದ್ರದಾ? ಓಕೆ, ಅವ್ರಿಗೆ ಹೇಳ್ಬಿಡಿ ಬರಕ್ಕಾಗಲ್ಲ ಇವತ್ತು ಅಂತ.
ಇಲ್ಲ, ಆ, ನಮ್ಮ ಇದಾರೆ, ಮ್ಯಾನೇಜರ್ ಇದಾರೆ, ಅವ್ರು ಹೇಳ್ತಾರೆ.
ಆದ್ರೂ ನಿಮ್ಗೆ ಫೋನ್ ಮಾಡ್ತಾರಲ್ಲ,
ಇಲ್ಲ, ಇದು ಅವ್ರಿಗೆ ಫಾರ್ವರ್ಡ್ ಆಗುತ್ತೆ, ಕಾಲ್ ಫಾರ್ವರ್ಡ್ ಆಗುತ್ತೆ.
ಇದು Just pass, ಅದು next cinema
So
so ಅದೇ
just
come to the matter.
Gujarat, come to the matter is Gujarat ಅಲ್ಲಿ ಶೂಟ್ ಮಾಡಿದೀವಿ. ಒಂದು beautiful ಆಗಿರೋ ಸಾಂಗ್, ನೀವೆಲ್ಲ ರೀಲ್ಸ್ ಮಾಡಿದಿರಾ.
Okay,
ನೋಡಿದ ಕೂಡಲೇ ಜೀವವು ಹೋಗಿದೆ, ನೋಡುತ್ತಾ ನೋಡುತ್ತಾ ಜೀವವು ಬಂದಿದೆ ಇಂತ ಒಂದು ಒಳ್ಳೆ ಸಾಂಗ್ ನ ಅಲ್ಲಿ ಶೂಟ್ ಮಾಡಿದ್ವಿ.
nice.
Karthik ಅವ್ರು ಹಾಡಿದ್ದಾರೆ singer, And Harshavardhan Raj music ಅವ್ರು ಮಾಡಿದ್ದಾರೆ.
Okay okay.
ನೆಕ್ಸ್ಟ್ ಕ್ವಶನ್ ನೋಡ್ಕೊಂಡ್ಬಿಡ್ತೀರಾ?
ಇಲ್ಲ ಇಲ್ಲ, ನಾನು
ನೋಡ್ಕೊಳ್ಳಿ.
ಅದು ರೆಡಿ ಆಗಿದೆ.
ಆಕ್ಚುಲಿ ಅದಕ್ಕೆ.
ಓ, ಅದಕ್ಕೆ ನೋಡ್ಕೋತಿದಾರಾ?
ಹೌದು. ಅಂಡ್ ನಮ್ ಜೊತೆ ಇದ್ದಾರೆ Vishwas
ಎಸ್ ಎಲ್ ಜೊತೆ ಇದ್ದಾರೆ.
ಹಾ,
ಏ
director sir. Director sir ಮತ್ತೆ ನಿಮ್ಮ ಒಂದು ಒಡನಾಟ ಹೇಗಿತ್ತು, ಯಾವ ತರ ಇತ್ತು?
ನಂದು ಡೈರೆಕ್ಟರ್ಸ್ ಅದು ಬೆಸ್ಟ್ ಒಡನಾಟ.
ಹಾ ಹಾ ಹಾ
ಬೆಸ್ಟ್ ಫ್ರೆಂಡ್ಸ್ ಸರ್ ಅವರು
ಹೌದು, ನಂಗೆ ಡೈರೆಕ್ಟ್ರು ಹೆವಿ ಕಂಫರ್ಟ್ ಕೊಡ್ತಾರೆ, ಪ್ರೊಡ್ಯೂಸರು ಕಂಫರ್ಟ್ ಕೊಡ್ತಾರೆ, ಆರಾಮಾಗಿ ನಾವು ಜೊತೆಲಿದ್ದೀವಿ.
ಹ್ಮ್ ಹ್ಮ್ ಚಿತ್ರದಲ್ಲಿ ತುಂಬ
ನಿಮಗೆ ಬೈದಷ್ಟು ನಾವು ಬೈಸ್ಕೊಂಡಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಇದು ಕಟ್ಟು.
ಕಟ್ ಮಾಡ, ಇದು ಬೇಕು.
And coming back to Vishwas. Vishwas, ನೀವು ಹೇಳ್ಬೇಡಿ, ಯುಕ್ತಿ ನೀವ್ ಹೇಳಿ, ಯಾವ್ದಾದ್ರು ಒಂದು ಫನ್ ಮೆಮೊರೇಬಲ್ ಮೂಮೆಂಟ್ ಮರೆಯಕ್ಕಾಗದೆ ಇರತಕ್ಕಂಥದ್ದು ಶೂಟಿಂಗ್ ಸ್ಪಾಟ್ ಅಲ್ಲಿ ಏನ್ ಏನು
ಅಯ್ಯೋ, ತುಂಬಾ ಇದೆ,
ನಂಗೊಂದು ಗೊತ್ತು, ನಾನು ಹೇಳ್ತೀನಿ ಲಾಸ್ಟ್, ನೀವೀಗ ಹೇಳಿ, ನಾನು ಆಮೇಲೆ.
ಯಾವ್ದಾದ್ರು ಒಂದೆರಡು ಹೇಳಿ.
ತುಂಬಾ ಇದೆ.
ಹೇಳ, ನೀವ್ ಹೇಳಿ.
ಸಡನ್ ಆಗಿ ಒಂದು ನೆನಪಾಗಲ್ಲ ನಿಖಿಲ್. ಆಕ್ಚುಲಿ ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕಾದ್ರೆ ಎಷ್ಟು ಮಜಾ ಮಾಡಿದೀವಿ ಅಂದ್ರೆ ಅದೇ ಒಂದು ಫನ್ ಮೂಮೆಂಟ್. ಮತ್ತೆ ಶೂಟಿಂಗ್ ನಡಿಬೇಕಾದ್ರೆ ಟು ಬಿ ಆನೆಸ್ಟ್ ಎಲ್ಲ ಸೀರಿಯಸ್ ಅಲ್ಲಿ ಇರ್ತೀವಿ, ಬಟ್ ಆಫ್ ಸ್ಕ್ರೀನ್ ಅಲ್ಲಿ we enjoy a lot. Especially food street ಅಲ್ಲಿ ತಿಂತಿದ್ದು I can't forget.
ಏನ್ ಏನ್ ತಿಂತಿದ್ರಿ ಅದಕ್ಕೆ ಎಷ್ಟು ದಪ್ಪ ಇದ್ದೀರ ಅನ್ಸುತ್ತೆ ನೀವು?
ನಿಮ್ ತರಾನೇ ನಿಖಿಲ್, ನಿಮ್ಮ ಕಾಂಪಿಟೇಷನ್ ಕೊಡ್ಬೇಕಲ್ಲ.
ನಾನ್ ಜಾಸ್ತಿ ತಿನ್ನಲ್ಲ, ಒಂದ್ ಎರಡ್ ಇಡ್ಲಿ, ಮೂರ್ ದೋಸೆ, ನಾಲ್ಕು ವಡೆ.
ಓ ಮೈ ಗಾಡ್, ಇಷ್ಟು ಜನದ್ದು ಸೇರಿ ಒಬ್ರೇ ತಿಂತಾರೆ ಗೊತ್ತಾ?
ಅಷ್ಟೇ.
ಓಕೆ, <laughs> ಈಗ ಏನ್ ಗೊತ್ತಾ, ಒಂದು ತಿಂಡಿ ಹೆಸರು ಹೇಳ್ತೀನಿ ನಾನು.
ಹಾ,
ಆ ತಿಂಡಿ ಯಾರಿಗೆ ಹೋಲಿಕೆ ಆಗುತ್ತೆ ಅಂತ ಹೇಳ್ಬೇಕು ನೀವು.
ಯಾರಿಗೆ ಅಂದ್ರೆ
ನಮ್ಮ ಟೀಮ್ ಅಲ್ಲ,
ನಮ್ಮಲ್ಲೇ, ನಮ್
ನಮ್ಮಲ್ಲಿ ಅಥವಾ ನಮ್
ಹೀರೋ ಹೀರೋಯಿನ್
ಟೀಮಲ್ಲೇ,
ನಮ್
ಅಲ್ಲ,
ಟೀಮ್ ಅಲ್ಲ ಅಥವಾ
ಇಲ್ಲೆಲ್ಲ ಇಲ್ಲೆಲ್ಲ ಇರೋ ನಮ್
ಟೀಮ್ ಅಲ್ಲಿ. Okay,
ನಮ್ ಟೀಮ್
ಟೀಮ್ಗಳೇ,
yeah, best best
ಅಲ್ಲ? Okay
ನಮ್ ಟೀಮಲ್ಲಿ
yeah,
okay
ಯಾರು ಯಾರಿಗೆ
okay.
nice, okay okay.
ಹೋಲಿಕೆ ಆಗುತ್ತೆ ಅಂತ ಹೇಳೋಣ, ಓಕೆನಾ? ಫಸ್ಟ್ ಆಫ್ All ಒಬ್ಬೊಬ್ಬರಿಂದ ಕೇಳ್ತಾ ಬರ್ತೀನಿ, ಈಗ ಈ ಕಡೆಯಿಂದ ಬರೋಣ. ವಿಶ್ವಾಸ್, ಮಸಾಲೆ ದೋಸೆ.
ನೀನೇ.
ಓ,
ಅದಕ್ಕೆ ಮುಂಚೆ ಟಿಫನ್ ಏನ್ ಬ್ರೋ? ಮಸಾಲೆ ದೋಸೆ ಕಣ. ಟಿಫನ್ ಏನ್ ಬ್ರೋ? ಮಸಾಲೆ ದೋಸೆ ಕಣ.
ಹಾ
ಇವತ್ತು ಅಷ್ಟೇ ಪೇಪರ್ ಮಸಾಲೆ ದೋಸೆನೆ ತಿಂದೆ.
ಹಾ
ಆ, ನಿನ್ಗೆ ಇಡ್ಲಿ ವಡೆ. ಏನ್ ನಿಂಗೆ?
ಶ್ರೀ ಸರ್ ಅವ್ರು ತುಂಬಾ ಡಯಟ್ ಫಾಲೋ ಮಾಡ್ತಾರೆ, ಎನರ್ಜೆಟಿಕ್.
ಶ್ರೀ ಸರಿಗ? ಓಕೆ, ಹೌದಾ?
ವಡೆ ವಡೆಲೆಲ್ಲ ಇದೆ ಡಯಟು,
ವಡೆ
ವಡೆಲೆಲ್ಲಿದೆ
ಇಲ್ಲ
ಕೆ ಜಿ ಗಟ್ಟಲೆ ಎಣ್ಣೆ
ಡೈರೆಕ್ಟ್?
ಇಲ್ಲ ಇಲ್ಲ ಇಲ್ಲ,
ಇದೆ ಒಳಗಡೆ.
ವಡೆಲ್ ತೂತಿದೆ ಕಣೋ.
ಅದ್ರಲ್ಲಿ ಇದ್ರು ತೂತ್ ವಡೆ ಆದ್ರೂ ಅವ್ರು ವರ್ಕೌಟ್ ಮಾಡ್ತಾರೆ, ಜಿಮ್ ವರ್ಕೌಟ್ ಅವರು,
ಹೌದಾ?
ಏಯ್, ಆ ಊಟ ಹೋಲ್ಸ್ಕೊಂಡಿದ್ದು ವರ್ಕೌಟ್ ಮಾಡೋದೆಲ್ಲ ಕೇಳಿಲ್ಲ.
ಫಿಟ್ನೆಸ್ ಫ್ರೀಕ್ ಅವರು. ನಾನು ಹೇಳ್ತಾರೆ ಅದೇನೆ ಇಡ್ಲಿ ವಡೆ.
ಆಯ್ತು, ಅವ್ನ್ ಅವ್ನ್ ಅವ್ನ್
Okay, ಅವ್ರ
ನನ್ನ ಮೈಂಡ್ ಆಫ್ ಥಾಟ್ ಅಲ್ಲಿ ಅವ್ರಿಗೆ
ಡನ್.
ಪರ್ಸ್ಪೆಕ್ಟಿವ್.
ಆಯ್ತು, ಅವ್ನ್ ಟೋಟಲ್ ಅದು ಓಕೆ
ನೆಕ್ಸ್ಟ್
ಸರಿ ಯುಕ್ತಿಯವರೇ, ಉಪ್ಪಿಟ್ಟು.
ಆಯ್ತು ಕಣ.
ಉಪ್ಪಿಟ್ಟು
ಹಾ, very good, very good answer.
ಉಪ್ಪಿಟ್ಟು ಗೊತ್ತು ಗೊತ್ತು ನನಗೆ ಗೊತ್ತು.
ಹೇಳಿ
ಹೇಳಿ,
ಇರಿ, ಆಕ್ಚುಲಿ ಉಪ್ಪಿಟ್ಟು ಇವರೇ ಕೊಡ್ಬೇಕು.
ಇಲ್ಲ, ಇನ್ನೊಬ್ರು
ಎಲ್ಲ ನನಗೆ ಕೊಡ್ತೀವಿ. ಆಯ್ತು ಹೇಳಿ, ಏನಕ್ಕೆ ಅಂತ.
ಏನಕ್ಕೆ ಏನಕ್ಕೆ?
ಏನಕ್ಕಂದ್ರೆ ಇವ್ರು ಆಯಿಲಿ ಫುಡ್ ತಿನ್ನಲ್ಲ, ಸೊ ಉಪ್ಪಿಟ್ಟು ಏನಾರಿದ್ರೆ ತಿಂತಾರೆ, ಅದಕ್ಕೆ.
ಹಾ, ಹೌದಾ?
ಯಾ,
ಹೇಳಿಲ್ವಾ ಡಯಟ್ ಫ್ರೀಕ್ ಅಂತ?
ಹಾ ಸರಿ, ಶ್ರೀ ಬ್ರೋ ನೀವ್ ಹೇಳಿ. ಚಿತ್ರಾನ್ನ.
ನಮ್ ಡೈರೆಕ್ಟರ್ ಸರ್ ಆದ್ರೆ ಎಲ್ಲವೂ ಇರುತ್ತೆ, ಎಲ್ಲವೂ ಇರುತ್ತೆ, ರುಚಿ ಇರುತ್ತೆ, ಸ್ಪೈಸ್ ಇರುತ್ತೆ, ಹುಳಿ ಇರುತ್ತೆ.
ಹಾ,
ಇರುತ್ತೆ, ಹೌದು.
ಸೊ ಎಲ್ಲವೂ ಯಾಕಪ್ಪ ಇಷ್ಟ ನಕ್ಬಿಟ್ರಿ? ಅಲ್ಲ, ನಾನೇನು ಉತ್ತರ ಕೊಟ್ಟೆ, ನೀವ್ ನಕ್ಕಿದ್ ಹೇಳ್ರಮ್ಮ.
ಕಟ್ಟು ನಕ್ಕಿ ಕಟ್ ಮಾಡ್ಕೊಳ್ಳಿ.
ಈಗ ಇದನ್ನ ಮಾತ್ರ ಕರೆಕ್ಟ್ ಆಗಿ Sound
Why Nikhil?
ಇಲ್ಲ, ಒಳ್ಳೆ ಆನ್ಸರ್.
ಕ್ಯಾಮ್ರಾ ಚೆಕ್ ಮಾಡ್ಕೊಬಿಡಿ.
ನನಗೆ ಗೊತ್ತಿಲ್ಲ, I am anchoring. ನನಗೆ ಕೇಳಿದ್ರೆ ನಾನು ಆಂಕರಿಂಗ್, ನನಗೆ
ಇವನ್ ಇವನ್ ನಗ್ತಾ ಅಲ್ವಾ?
ಇವನ ನಗ್ಸಿದ್ದು.
ಕೇಳ. ಓಕೆ, ನಾನು ಆಂಕರಿಂಗ್, ನನಗೆ ಗೊತ್ತಿಲ್ಲ.
Why Nikhil?
Nice, very good. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನಮ್ಮ Just Pass ಸ್ಟೂಡೆಂಟ್ಸ್, ಎಂತ Just Pass ಅಂತ ನಿಮ್ಗೆ ಇದ್ರಲ್ಲೇ ಗೊತ್ತಾಗುತ್ತೆ. ಅಂಡ್ ಯುಕ್ತಿ, ನಿಮ್ಗೆ ಈ ಒಂದು ಪ್ರಶ್ನೆ ಕೇಳಬೇಕು. ಏನು ಅಂತ ಅಂದ್ರೆ, ಈಗ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಲವ್ ಮಾಡೇ ಇರ್ತಾರೆ, ಮಾಡಿಲ್ಲ ಅಂತ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ.
Hmm
ಸೊ ನೀವು ನಿಮ್ಮ ಲವ್ ಸ್ಕೂಲ್ ಕಾಲೇಜ್ಗಳಲ್ಲಿ ಲವ್ ಮಾಡಿರತಕ್ಕಂಥ ಒಬ್ಬ ಹುಡುಗ, ಅವನ ಹೆಸರು ಹೇಳ್ಬೇಕು.
ಸ್ಕೂಲ್ ಕಾಲೇಜಲ್ಲಿ ಬೆಳಗ್ಗೆ ಎದ್ದು ಸ್ಕೂಲ್ ಹೋಗೋದೇ ದೊಡ್ಡದಾಗಿತ್ತು.
ಹ್ಮ್ ಹಾ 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 ನೀವು ಲವ್ವೇ ಮಾಡಿಲ್ವಾ?
ಅಲ್ಲೆಲ್ಲಿ ಲವ್ ಮಾಡ್ಕೊಂಡಿರೋ ಸ್ಕೂಲಲ್ಲೆಲ್ಲ? ಇಲ್ಲ ಇಲ್ಲ, ನಿಜವಾಗ್ಲು
ಟು ಬಿ ಫ್ರ್ಯಾಂಕ್, ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳ್ಬೇಕು, ಯಾಕಂದ್ರೆ ನಾವೇ ಇರೋದು, ಯಾರು ಇಲ್ಲ ಅಲ್ಲಿ, ಕ್ಯಾಮ್ರಾನು ಇಲ್ಲ, ಕ್ಯಾಮ್ರಾ ಆಫ್ ಆಗಿದೆ.
ಇಲ್ಲಿ ಇಲ್ಲಿ ಫಿಲ್ಮಿ ಬೀಟ್
ಇಲ್ಲ.
ನೀವ್ ಹೇಳಿ.
filmibeat ಅವರು ಅಲ್ವಾ ಮಗ ನಿಮಗ್ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ, ಏನ್ ಬೇಕಾದ್ರೂ ಮಾತಾಡಿ ಅಂತ.
ಹೌದು, ಮಾತಾಡಿ ಅಂತ.
ಸೊ ಇವ್ರು ಮಾತಾಡಿ ಪರವಾಗಿಲ್ಲ.
ಅದಕ್ಕೆ ತುಂಬಾ ಫ್ರೀಡಮ್ ಆಗಿ, I mean
ಈಗ camera off ಇದೆ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಹೇಳಿ.
ಆಫ್ ಮಾಡಿಸ್ತಾ
ಕ್ಯಾಮ್ರಾ ಆನ್ ಇದ್ರು ಪರವಾಗಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಹೇಳಿ, ಯಾವ್ದಾದ್ರು ಒಂದು ಹುಡುಗ
ಇಲ್ಲ ನಿಖಿಲ್,
ಆಯ್ತು. ಸ್ಕೂಲ್ ಬಿಟ್ಟ ಕಾಲೇಜಲ್ಲಿ
ಕಾಲೇಜಲ್ಲಿ ಹೇಳಿ.
ಇಲ್ಲ, ಕಾಲೇಜಲ್ಲಿ
ಎಷ್ಟು ಪ್ರಪೋಸಲ್ಸ್ ಬಂದಿದೆ?
ಎಂ ಸಿ ಎ ಮಾಡಿದೀರಾ ನೀವು?
ಎಷ್ಟು ಪ್ರಪೋಸಲ್ಸ್ ಬಂದಿದೆ?
ಹಾ, ಇದು
ಹಾ, ಪ್ರಪೋಸಲ್ಸ್ ಬಂದಿದೆ ಒಂದ್ ಸುಮಾರು, ಕೌಂಟ್ ಎಲ್ಲ ಇಟ್ಕೊಳಕ್ ಆಗಲ್ಲ ಅಲ್ಲ, ಸೊ
ಹ್ಮ್
ಅಂದಾಜು
ಬಂದ್
ಅಂದಾಜು?
ಬಂದಿರ್ಬೋದು ಒಂದು ಹಾ ಸಾವಿರ
ಒಂದ್ ಹದಿನೈದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಅಲ್ಲ,
Oh my
O
ಹದಿನೈದು ಇಪ್ಪತ್ತು ಸಾವಿರ.
God, ಅಷ್ಟೊಂದಾ?
ಓ ಓಹೋ
ಒಂದು ಫಿಫ್ಟೀನ್ ಟ್ವೆಂಟಿ ಆ ಥರ ರೇಂಜ್.
ಲ್ಯಾಕ್ಸ್.
ಹ್ಮ್ ಹ್ಮ್
ನೋ,
ಹ್ಮ್
ಓಕೆ,
ಓಕೆ,
ಇರ್ಲಿ, ಸ್ಕಿಪ್ ಮಾಡ್ತೀನಿ ಇದನ್ನ. ಆ, ವಿಶ್ವ, ಲೆಕ್ಚರರ್ಸ್ಗೆ ನೀನ್ ಯಾವ ತರ ಕಾಟ ಕೊಟ್ಟಿದ್ಯಾ?
ಹಾ,
ಲೆಕ್ಚರರ್ಸ್ ಥೂ, ಈ ನನ್ ಮಗ ಬೇಡವೇ ಬೇಡ, ಈ ನನ್ ಮಗ ನಮ್ ಸ್ಕೂಲಿಗೆ ಬೇಡ, ನಮ್ ಕ್ಲಾಸಿಗೆ ಬೇಡ, ಇವ್ನು ಯಾಕಾದ್ರೂ ಬರ್ತಾನೋ, ಒದ್ದೋಡ್ಸ್ಬೇಕು ಇವನು, ಇವ್ನು ನೋಡಿ ಬೇರೆ ಹುಡುಗರುಗಳು ಹಾಳಾಗ್ತಾ ಇದಾರೆ ಅಂತ ಅನ್ಸಿದೆ, ಖಂಡಿತ ಅನ್ಸಿರುತ್ತೆ.
ಹಾ,
ಯಾರು ಆ ತರ ಲೆಕ್ಚರ್ ಯಾರು ನಿನಗೆ ಕಾಟ ಕೊಟ್ಟವ್ರು ಹೇಳು?
ಹಾ, ಪರವಾಗಿಲ್ಲ ಹೇಳೋ, ಲೆಕ್ಚರು ನೋಡಲ್ಲ.
ಹೇಳ ಹೆಸರು ಇವಾಗ ಪಾಪ ಏನಾಗಲ್ಲ
ಲೆಕ್ಚರ್ ಹೆಸರೆಲ್ಲ ಇಲ್ಲ, ಆದ್ರೂ ಒಂದಿಬ್ರು ಮೂರು ಜನಕ್ಕೆ ಮಾಡಿದ್ವಿ ಇವೆಲ್ಲ.
ಯಾಕ್ರ ಎಲ್ಲ ನಾಚ್ಕೊಳ್ತಾ ಇದ್ದೀರಾ? ಹ್ಮ್ ಯಾವ ತರ?
ಆ, ಬೇಡ, ಇದು ಹೇಳ್ಬಾರ್ದು.
ಏ
ಓಕೆ,
ಹೇಳ, ಪರವಾಗಿಲ್ಲ ಹೇಳಮ್ಮ,
ಪರವಾಗಿಲ್ಲ ಹೇಳು.
ನಾನು ಆಳ್ವಾಸಲ್ಲಿದ್ದೆ,
ಪರವಾಗಿಲ್ಲ. ಲೆಕ್ಚರರ್ ಬೇಕಾ ಕರ್ದ್ಬಿಟ್ಟು
ಹಾ
ನೈ ನೈನ್ತ್ ಸ್ಟ್ಯಾಂಡರ್ಡ್ ಹೇಳ್ತೀನಿ, ಆಯ್ತು,
ಸಿನಿಮಾಗೆ ಇನ್ವೈಟ್ ಮಾಡೋಣ.
ಹ್ಮ್ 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 ಓಕೆ.
ಅದೇ ಯಾರೇನು ಕೇಳಲ್ಲ. ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ. ವಾರ್ಡನ್ನು, ಲೆಕ್ಚರರು ವಾರ್ಡನ್ ಅನ್ಕೋ, ವಾರ್ಡನ್ನೇ. ವಾರ್ಡನು ಏಳುವರೆ ಆದರೆ ನಮ್ಮನ್ನೆಲ್ಲ ಸ್ಟಡಿ ಕೂರಿಸ್ಬಿಟ್ಟು ಜಿಮ್ ಮಾಡಕ್ಕೆ ಹೋಗ್ಬಿಡೋನು.
ಹ್ಮ್ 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 ಹ್ಮ್
ರೂಮ್ ಒಳಗೆ ಐಟಮ್ ಸಿಕ್ಕೊಂಡು ಹೋಗೋದು, ಡೋರ್ ಹೊಡೆಯೋದು, ವಾಪಸ್ ಬರೋದು. ನೈಟು ಎಣ್ಣೆ ಹಾಕೋನು ವಾರ್ಡನು ಕಾಲೇಜಲ್ಲಿ. ನಮ್ಮ ಹುಡುಗರೆಲ್ಲ ಒಬ್ರು ನೀಟಾಗಿ ಕುಡ್ಕೊಂಬಂದಿದ್ರು.
ಹ್ಮ್
ಹ್ಮ್
ಅವ್ನು ವಾಶ್ರೂಮ್ಗೆ ಹೋದಾಗ ಹೋಗ್ಬಿಟ್ಟು ಎತ್ಕೊಂಡು ಫುಲ್ ಕುಡ್ದು ಹಾಫ್ ಬಾಟ್ಲನ್ನ ಬಂದಿದ್ರು.
ಹ್ಮ್ ಹ್ಮ್ ನಮ್ ಸೀನ್ ಹೇಳ್ತಾ ಇದ್ದೆ ನೀನು.
ಏನು ನಮ್ ಸೀನ್ ಹೇಳ್ತಾವನಲ್ಲ ಅವನು, ನಮ್ ಪಿಕ್ಚರ್ ಸೀನು,
ಬ್ರೋ, ವಾಶ್ರೂಮ್ ಜಿಮ್
ಏ ಇದೆಲ್ಲ ನಮ್ ಪಿಕ್ಚರ್ಸ್ ಲೀಕ್
ನಮ್
ನಮ್ ಪಿಕ್ಚರ್ ಸೀನು
ಮಾಡ್ಬಾರ್ದು
ಪಿಕ್ಚರ್ಸ್
ಮಾಡ್ಬೇಕಾದ್ರೆ
ಹಿಂಗೆಲ್ಲ.
ಅವಾಗಲೇ ಮಾಡ್ಬಿಟ್ಟಿದೇನು.
ಹಾ
ನನಗೆ ಬೈತಾರೆ ಇವಾಗ ಡೈರೆಕ್ಟರ್ ಸರ್, ಇದನ್ನೆಲ್ಲ ಲೀಕ್ ಮಾಡಿದೆ ನಿನ್ನಿಂದಾನೆ ಅಂತ ಕಾರಣ.
ನಾನೇ ಲೀಕ್ ಮಾಡಿ ನೀವು ಹ್ಞೂ ಅಂದಿದ್ದು. ನಾನು ನನ್ನ ಸ್ಟೋರಿ ನೀವೇ ಜಾಯಿನ್ ಮಾಡ್ಕೋತೀರಾ? ಸ್ಟೋರಿ ಲೀಕ್ ಮಾಡ್ಬಿಟ್ಟ
ಅಯ್ಯೋ ಮಗ, ಪ್ರಕಾಶ್ ತುಮಿನಾಡು ಸರು, ಆಮೇಲೆ ಲೆಕ್ಚರರ್ಸ್ ಯಾರು sadhu kokila ಸರ್ ಎಲ್ಲ ಇದ್ರು.
ಹ್ಮ್
ಹಾ, ಅವ್ರು ನಿನ್ನನ್ನ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ ಮಗ?
ಬ್ರೋ. ಶ್ರೀ ಭಗವಾನ್ ಇದ್ರು.
ಯಾಕಂದ್ರೆ ನೀನ್ ನಿನ್ ಕಣ್ಣಪ್ಪ ಇವನು ಒಳ್ಳೆ ಪಾತ್ರ ಮಾಡಿದಾನೆ, ಕಣ್ಣೇ ಕಾಣಿಸಲ್ಲ ಸಿನಿಮಾದಲ್ಲಿ, ಕಣ್ ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಆ ತರ ಪಾತ್ರ
ಉಲ್ಟಾ ಹೇಳ್ತಾನೆ.
ಏಯ್ ಏಯ್, ಇದು ಇದು ನನಗೆ ಗೊತ್ತು, ಬೇಕು ಅಂತ ಮಾಡ್ತಾ ಇಲ್ಲ.
ಇದಾ. ಸೊ ಆ ತರ ಪಾತ್ರ ಮಾಡಿದೆ, ಏನ್ ಅನ್ಸುತ್ತೆ ಮಗ ನಿನಗೆ? ಯಾಕಂದ್ರೆ ಡೈರೆಕ್ಟರ್ ಸರ್ ನಿನಗೆ ಒಳ್ಳೆ ವಿಭಿನ್ನ ಪಾತ್ರ ಕೊಟ್ಟಿದ್ದಾರೆ, ಅದು ಅಡ್ವಾಂಟೇಜ್ ಕೂಡ.
ಕ್ಯಾರೆಕ್ಟರ್
ಕನ್ನಡಕ ಹಾಕೊಂಡ್ರೆ ಯಾರನ್ ಬೇಕಾದ್ರೂ ನೋಡ್ಬೋದು ಆ ಕರಿ ಕನ್ನಡಕನ.
ಅಲ್ಲೊಂದಷ್ಟು ಜನ ಒಳ್ಳೆ ಹುಡುಗರಿದ್ದಿದ್ರೆ, ಸರ್ ಚೆನ್ನಾಗಿದ್ದೀರಾ ಸರ್?
ಹೇಳು
ಸಾರ್
ಅದು
ಅದೆಲ್ಲ ಇವಾಗ ಹೇಳು ಬೇಗ
ನನಗೆ
ಹೇಳಕ್ ಬಿಡು, ಹೇಳಮ್ಮ ಹೇಳ.
ಹೇಳಮ್ಮ.
ಕ್ಯಾರೆಕ್ಟರ್ ಮಾತ್ರ ತುಂಬಾ ಚೆನ್ನಾಗಿರೋ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಹ್ಮ್
ಹಂಗೆ ನನಗೆ ವೈಲ್ ಆಕ್ಟಿಂಗ್ ಮಾಡ್ಬೇಕಾದ್ರೆ ನನಗೆ ಪ್ರಕಾಶ್ ತುಮ್ಮಿನಾಡ್ ಸರ್ ಆಗಿರ್ಬೋದು, ಸಾಧು ಸರ್ ಆಗಿರ್ಬೋದು, ರಂಗಾಯಣ ರಘು ಸರ್. ಫಸ್ಟ್ ಟೈಮ್ ನಾನು ಅಂದ್ರೆ ರಂಗಾಯಣ ಸರ್ ಜೊತೆ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇರೋದು. ಅವ್ರ ಜೊತೆಲಿ ಡೈಲಾಗ್ ಹೇಳ್ಬೇಕಾದ್ರೆ ಪಂಬಲ್ ತುಂಬಾ ಮಾಡಿದ್ದೀನಿ.
ಹ್ಮ್
ಸರ್ ಒಂದ್ಸಲ ಕರೆದ್ಬಿಟ್ಟು, ನಾವು ನಿಮ್ ತರನೇ ಸ್ಟಾರ್ಟಿಂಗ್ ಅಲ್ಲಿ ತಗ್ಲಾಕೊಂಡಿದೀವಿ, ಬಟ್ ಏನಂದ್ರೆ ಇಂಪ್ರೂವೈಸೇಷನ್ ಮಾಡ್ಕೊಂತಾನೆ ನಮ್ಗೆ ಒಂದು ಒಳ್ಳೆ ಧೈರ್ಯ ಬಂದಿದ್ದು ಡೈಲಾಗ್ ಹೇಳೋದಕ್ಕಂತ ನಂಗೆ ತುಂಬಾ ಪ್ರೋತ್ಸಾಹ ಮಾ- ಕೂಡ ಮಾಡಿದ್ದಾರೆ. ಡೈಲಾಗ್ ಹೇಳ್ಬೇಕಾದ್ರೆ ಭಯ ಬೀಳ್ಬಾರ್ದು ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ.
ಓಕೆ,
ಓಕೆ ನಿಖಿಲ್, ನಿಮಗ್ ಒಂದ್ ಕ್ವಶನ್ ಇವಾಗ.
ಕೇಳಿ.
ಆ, ನಿಮ್ ಮನೇಲಿ ಯಾವ್ದಾದ್ರು ಪೆಟ್ಸ್ ಹಾಕಿದ್ರಾ?
ನಮ್ಮ ಮನೇಲಿ ಓಕೆ, ನಮ್ಮ ಮನೇಲಿ ಒಂದು ನಾಯಿ ಇತ್ತು, ರಾಟ್ ವೀಲರ್ ಅಂತ ಏನೋ ಕರೀತಾರಲ್ಲ, ಅದೇನೋ ಕರ್ರಿಗೆ ಇರುತ್ತೆ ಇಷ್ಟು ಕುಳ್ಳಕ್ಕೆ.
ಯಾವ ನಾಯಿ? ರಾಟ್ ಇಲ್ಲ. ಹಾ.
ನಮ್ಮ ಮನೇಲಿ ಮರಿ ಇದ್ದಾಗ ತಗೊಂಡಿದ್ವಿ.
ಕುಳ್ಳಗಿರುತ್ತೆ ರಾಟ್ ವೀಲರು.
ಕುಳ್ಳಗಿರುತ್ತೆ.
ಹಾ, ಮರಿ ಮರಿದಾಗ ಕುಳ್ಳಿಗೆ
ಮರಿ.
ಓಕೆ, ಹಾ ಮರಿ, ಹಾ
ತಾನೇ ಇರೋದು, ಮರಿದಾಗ
ಇಷ್ಟೇ ಇರುತ್ತೆ.
ಮರಿ, ಎಲ್ಲ ಮರಿನೂ ಕುಳ್ಳಿಗೆ ಇರುತ್ತೆ, ರಾಟ್ ಬಂದ್ರೆ ಅಷ್ಟೇ ಇಲ್ಲ.
ಇಷ್ಟು. ಆ ಆ ಕುಳ್ಳು ಮರಿ ತಗೊಂಡಿದ್ವಿ, ಎಂಟ್ ಸಾವಿರ ರೂಪಾಯಿನ ಒಂಬತ್ತು ಸಾವಿರ ರೂಪಾಯಿನ ಕೊಟ್ಟು ತಗೊಂಡ್ ಬಂದಿದ್ವಿ, ಸಾಕಿದ್ವಿ. ಅದಕ್ಕೇನೋ ಒಂದ್ ಮೂರ್ ತಿಂಗಳು ಆರ್ ತಿಂಗಳು ಅದಕ್ಕೆ ಏನೇನೋ ಬರ್ತಾವಲ್ಲ, ಪೆಡಿಗೆರಿ, ಆಮೇಲೆ ಅದೇನೋ ಬಿಸ್ಕೆಟು,
Pedigree.
ಹ್ಮ್.
ಅದೇನೋ ಆ Royal Canin bones ಅವೆಲ್ಲ ಇರುತ್ತೆ.
Royal Canin, Royal Canin.
ಅದನ್ನೆಲ್ಲ ಒಂದು ಎಷ್ಟು ಅದಕ್ಕೇನೋ ಐದ್ ಸಾವಿರ ಆರ್ ಸಾವಿರ ರೂಪಾಯಿ ಕೊಟ್ಟು ತಗೊಬಂದ್ ತಗೊಂಡ್ ಮೂರ್ ತಿಂಗಳು ಚೆನ್ನಾಗಿ ತಿನ್ಸ್ಬಿಟ್ಟಿದ್ವಿ ಅದಕ್ಕೆ.
ಹೌದೌದು, ಖಂಡಿತ.
ಒಂದ್ ಒಂದಿನ ಹುಷಾರ್ ತಪ್ತು ಕಣ, ಹುಷಾರ್ ತಪ್ತು, ಅಲ್ಲೋದ್ವಿ, ಅಲ್ಲೂ ಆಯ್ತು ಒಂದ್ ಎಂಟ್ ಸಾವಿರ ರೂಪಾಯಿ ಆಯ್ತು.
ಇಂಜೆಕ್ಷನ್ ಕೊಡಿಸ್ಲಿಲ್ವಾ? ಹಾ.
ಆಮೇಲೆ ಅವನು ಡಾಕ್ಟರ್ ಕೇಳ್ದ, ಯಾವ್ದು ಸರ್ ಇದು ನಾಯಿ ಅಂದ್ರೆ, ಏನ್ ಸರ್ ಹಿಂಗ್ ಹೇಳ್ತಾ ಇದೀರಾ, ರಾಟ್ ವೀಲರ್ ಸರ್ ಇದು, ರಾಟ್ ವೀಲರ್ ನಾಯಿ ಗೊತ್ತಿಲ್ಲ ನಿಮಗೆ ಅಂದ್ರೆ. ರೇ ಯಾರು ಹೇಳಿದ್ ರಾಟ್ ವೀಲರ್ ಅಂತ, ಬೀದಿ ನಾಯಿ ತಗೊಬಂದ್ಬಿಟ್ಟು ರಾಟ್ ವೀಲರ್ ಅಂತೀರಲ್ರಿ ಅಂದ್ರು.